ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಗೋವಿಂದಾಪುರ ಮತ್ತು ಗೋಪಿಶೆಟ್ಟಿಕೊಪ್ಪ ಬಡಾವಣೆಗಳಲ್ಲಿ G+2 ಮಾದರಿಯಲ್ಲಿ ಮೂಲಭೂತ ಸೌಕರ್ಯಗಳೊಂದಿಗೆ ನಿರ್ಮಾಣವಾಗ್ತಾ ಇರುವ 4836 ಮನೆಗಳ ಕಾಮಗಾರಿಗಳನ್ನು ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಡಿಸಿ ಜೊತೆ ಶಾಸಕ ಚನ್ನಬಸಪ್ಪ ಮೀಟಿಂಗ್ ನಡೆಸಿದರು.
ಅಂತಾರೆ.
ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕರ್ನಾಟಕ ಸರ್ಕಾರದ ವಸತಿ ಇಲಾಖೆ ಪ್ರಧಾನ ಕಾರ್ಯದರ್ಶಿ ನವೀನ್ ರಾಜ್ ಸಿಂಗ್, ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತದ ವ್ಯವಸ್ಥಾಪಕ ನಿರ್ದೇಶಕರಾದ ಸುಶೀಲಮ್ಮ, ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ, ಮಹಾನಗರ ಪಾಲಿಕೆ ಆಯುಕ್ತೆ ಡಾಕ್ಟರ್ ಕವಿತಾ ಹಾಗೂ ಆಶ್ರಯ ಯೋಜನೆಯ ಅಧಿಕಾರಿಗಳೊಂದಿಗೆ ಸಭೆಯನ್ನ ನಡೆಸಲಾಯಿತು. ಶೀಘ್ರವೇ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಹಸ್ತಾಂತರ ಮಾಡಬೇಕು ಅಂತ ಶಾಸಕ ಚನ್ನಬಸಪ್ಪ ಹೇಳಿದರು.
ಮಾಡಕ್ಕೆ ಅನ್ನೋದು ರೀತಿಯಲ್ಲಿ ಬಂದ್ಬಿಟ್ಟಿದೆ ಈ ಲಿಸ್ಟಲ್ಲಿ.
ಲಿಸ್ಟ್
ಹಾಗಾಗಿ ಅದನ್ನು ಒಂಚೂರು ಯೋಚನೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಆಮೇಲೆ ಬರ್ತೀನಿ.
ಎರಡು
ಬೇಕಾ? ಓಕೆ ಓಕೆ,
ಅದು ಚರ್ಚೆ ಮಾಡ್ತೀವಿ.
ಸರಿ ಸರ್. ಕಟ್ ಮಾಡಿ ನೆನ್ನೆ shivamogga ನಗರಕ್ಕೆ ಬಂದು ನೀವೊಂದು ಯೋಚನೆ ಮಾಡಿದಂಥ ಪರಿಣಾಮ ಭಾಳ ಅನುಕೂಲ ಆಗ್ತಿದೆ ನಮಗೆ, ಒಳ್ಳೇದು ಅಂತ ಅನ್ನಿಸ್ತಿದೆ.
ಖಂಡಿತ
ಪಬ್ಲಿಕ್ ಒಪಿನಿಯನ್ ಚೆನ್ನಾಗಿದೆ. ಇವತ್ತು ಬೆಳಗ್ಗೆ ಸುಭಾಷ್ ನಗರದವರೆಲ್ಲ ಬಂದಿದ್ದಾರೆ ಸರ್. ಸುಭಾಷ್ ನಗರದಲ್ಲಿ ಬಂದಂಥ ಸಂದರ್ಭದಲ್ಲಿ ಅವ್ರ ಸಮಸ್ಯೆ, ನಾವು ಅಲ್ಲಿಗೆ ನಾವೇನು ಹೋಗಿರಲಿಲ್ಲ, ನಾವು ಹೋಗಲಿಲ್ಲ.
ಹೋಗಿಲ್ಲ. ಸುಭಾಷ್
ಬಟ್ ಅಲ್ಲಿ ಪರಿಸ್ಥಿತಿ ಅವರು ಹೇಳಿದ್ರು ಮೇಲೆ ಅಸ್ಲಾಂ
ನಗರ ಸ್ಲಮ್ಮ, ಅಲ್ಲೊಂದು ಸ್ಲಮ್
ಹೋಗಲಿಲ್ಲ. ಅವರೆಲ್ಲ ಬಂದಿದ್ರು, ಅವರಿಗೆಲ್ಲ ಹೇಳಿದ್ರು, ಬಂದಿದ್ರು, ಇದಕ್ಕೆ ನೀವು ಪೂರಕವಾದಂಥ ರೀತಿಯಲ್ಲಿ ಯೋಚನೆ ನಡೀತಿದೆ ಅಂತ ಮಾತನ್ನು ಹೇಳಿದ್ರು. ಇದಕ್ಕೆ ಪರಿಹಾರ ಹೇಳ್ಬೇಕು ಸರ್. ಪರಿಹಾರ ಹೇಳಿದ್ರೆ ಬಹಳ ಕಷ್ಟ ಆಗುತ್ತೆ. ನಿಮ್ಮ ಹತ್ರ ಬೋರ್ಡಿಂಗ್ ಪವರ್ಸ್ ಇಲ್ಲ, ಅವ್ರ ಹತ್ರ ದುಡ್ಡಿಲ್ಲ, ಏನಾದ್ರು ಮಾಡ್ಬೇಕಾ?
ಕೋಟಿ
ಅವ್ರಿಗೆ ಒಂದು ನಾಮಿನಲ್ ಚಾರ್ಜಸ್ ಕೊಡ್ಬೇಕಾ ಬಿಡಬೇಕಾ ಏನು ಅಂತ ಒಂದು ನಿರ್ಣಯ ಮಾಡಿದ್ರೆ ಇಡೀ ರಾಜ್ಯಕ್ಕೆ ಒಳ್ಳೇದು. ಇಡೀ ರಾಜ್ಯದಲ್ಲಿ ಸಮಸ್ಯೆಗಳಿದೆ, ನಾನು ಇಲ್ಲ ಅಂತ ಹೇಳ್ತೀನಿ.
800 ಕೋಟಿ ಬಂದಿದೆ ಸರ್.
ಏನು ನಿಮಗೆ ಏನು ಲೆಕ್ಕ ಸರ್ 800 ಕೋಟಿ ಅವರ ಲೆಕ್ಕ?
ನೋಡೋಣ sir, will check it out. Private land ಬರ್ತದೆ.
ಅಲ್ಲ ಸರ್, ನೀವು ಮನಸ್ಸು ಮಾಡಿಬಿಟ್ರೆ ನಿಮಗೆ ಏನು ಲೆಕ್ಕ ಅಲ್ಲ. ಅಷ್ಟು ಜನ ಬಡವರಿಗೆ ನೀವು ಮನೆ ಕೊಟ್ಟು ನೆಲೆ ಕೊಟ್ಟಕ್ಕಾಗತ್ತೆ.
ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಗೋವಿಂದಾಪುರ ಹಾಗೂ ಗೋಪಿಶೆಟ್ಟಿಕೊಪ್ಪ ಬಡಾವಣೆಗಳಲ್ಲಿ G+2 ಮಾದರಿಯಲ್ಲಿ ಮೂಲಭೂತ ಸೌಕರ್ಯಗಳ ಜೊತೆಗೆ ನಿರ್ಮಾಣವಾಗ್ತಾ ಇರುವಂತಹ 4836 ಮನೆಗಳ ಕಾಮಗಾರಿಯನ್ನ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಡಿಸಿ ಜೊತೆ ಶಾಸಕ ಚನ್ನಬಸಪ್ಪ ಮೀಟಿಂಗ್ ಅನ್ನು ನಡೆಸಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕರ್ನಾಟಕ ಸರ್ಕಾರದ ವಸತಿ ಇಲಾಖೆ ಪ್ರಧಾನ ಕಾರ್ಯದರ್ಶಿ ನವೀನ್ ರಾಜ್ ಸಿಂಗ್, ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತದ ವ್ಯವಸ್ಥಾಪಕ ನಿರ್ದೇಶಕರಾದ ಸುಶೀಲಮ್ಮ, ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ, ಮಹಾನಗರ ಪಾಲಿಕೆ ಆಯುಕ್ತೆ ಕವಿತಾ ಯೋಗಪ್ಪನವರ್ ಹಾಗೂ ಆಶ್ರಯ ಯೋಜನೆಯ ಅಧಿಕಾರಿಗಳ ಜೊತೆ ಸಭೆಯನ್ನ ನಡೆಸಲಾಯಿತು. ಆದಷ್ಟು ಶೀಘ್ರವಾಗಿ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು, ಸಾರ್ವಜನಿಕರಿಗೆ ಈ ಒಂದು ಮನೆಗಳನ್ನ ಹಸ್ತಾಂತರ ಮಾಡಬೇಕು ಅಂತ ಶಾಸಕ ಚನ್ನಬಸಪ್ಪ ಹೇಳಿದರು.
ದುಡ್ಡಿಲ್ಲ.
ಅವ್ರ ಹತ್ರ ದುಡ್ಡಿಲ್ಲ. ಏನಾದ್ರು ಮಾಡ್ಬೇಕಾ? ಅವ್ರಿಗೆ ಒಂದು ನಾಮಿನಲ್ ಚಾರ್ಜಸ್ ಕೊಡ್ಬೇಕಾ ಬಿಡ್ಬೇಕಾ ಏನು ಅಂತ ಒಂದು ನಿರ್ಣಯ ಮಾಡಿದ್ರೆ ಇಡೀ ರಾಜ್ಯಕ್ಕೆ ಒಳ್ಳೇದು. ಇಡೀ ರಾಜ್ಯದಲ್ಲಿ ಈ ಸಮಸ್ಯೆಗಳಿದೆ, ನಾನು ಇಲ್ಲ ಅಂತ ಹೇಳ್ತೀನಿ.
800 ಕೋಟಿ ಬಂದಿದೆ ಸರ್.
ಏನು ನಿಮಗೆ ಏನ್ ಲೆಕ್ಕ ಸರ್ 800 ಕೋಟಿ ಅವರ ಲೆಕ್ಕ?
ನೋಡೋಣ sir, will check it out. Private land but.
ಅಲ್ಲ ಸರ್, ನೀವು ಮನಸ್ಸು ಮಾಡಿಬಿಟ್ರೆ ನಿಮ್ಗೆ ಏನು ಲೆಕ್ಕ ಅಲ್ಲ ಅದು. ಅಷ್ಟು ಜನ.